ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಮುಂದಿನ ತಿಂಗಳಿಂದ ನಿಮ್ಗೆ ಏನಾದ್ರೂ ಉಚಿತ 2000 ಹಣ ಜೊತೆಗೆ ಅನ್ನಭಾಗ್ಯ ಹಣ ನಿಮ್ಮ ಖಾತೆಗೆ ಜಮಾ ಆಗ್ಬೇಕು ಅಂದ್ರೆ ನೀವು ಡಿಸೆಂಬರ್ 31ನೇ ತಾರೀಕೊಳಗೆ ಈ ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕಾಗತ್ತೆ ಸ್ನೇಹಿತರೆ. ಸೊ ಇಲ್ಲ ಅಂದ್ರೆ ನಿಮ್ಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ಲಸ್ ಅನ್ನಭಾಗ್ಯ ಹಣ ಯಾವುದೇ ರೀತಿ ಕ್ರೆಡಿಟ್ ಆಗೋದಿಲ್ಲ ಸ್ನೇಹಿತರೆ ನಿಮ್ಮ ಖಾತೆಗೆ. ಇದನ್ನ ಈಗ ಆಲ್ರೆಡಿ ಒಂದು ಸ್ಟ್ರಿಕ್ಟ್ ಆಗಿ ಒಂದು ನೋಟಿಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಅಂದ್ರೆ ಯಾರ ಹತ್ರ ರೇಷನ್ ಕಾರ್ಡ್ ಇದೆ, APL ration card ಆಗಿರ್ಬೋದು, ಅದ್ರ ಜೊತೆಗೆ BPL ration card ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಹೋಗಿ ಸೊ ನೀವು ಡಿಸೆಂಬರ್ 31ನೇ ತಾರೀಕು ಒಳಗಡೆ eKYC ನ ಮಾಡಿಸ್ಲೇಬೇಕಾಗತ್ತೆ. ಈ eKYC ನ ಮಾಡಿಸಿದ್ರೆ ಮಾತ್ರ ನಿಮ್ಗೆ ಸೊ ಈ ಅನ್ನಭಾಗ್ಯ ಹಣ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ರೆಡಿಟ್ ಆಗುವಂತದ್ದು ಸ್ನೇಹಿತರೆ. ಸೊ ಮೊದಲನೇದಾಗಿ eKYC ಅಂದ್ರೆ ಏನು ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇದೆ. ಹಾಗೆ ನಾವು ಆಲ್ರೆಡಿ ಒಂದ್ಸರಿ eKYC ನ ಮಾಡಿಸಿದೀವಿ, ಮತ್ತೆ ಹೋಗಿ eKYC ನ ಮಾಡಿಸ್ಬೇಕಾ ಅಂತ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಸ್ನೇಹಿತರೆ. ಸೊ eKYC ಅಂದ್ರೆ ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ ಏನಿರುತ್ತೆ, ನಿಮ್ಮ ಆಧಾರ್ ಕಾರ್ಡ್ ಅನ್ನ ಸೊ ಈ ರೇಷನ್ ಕಾರ್ಡ್ ಅಲ್ಲೂ ನೀವು ಇರ್ತೀರಲ್ವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ಅಲ್ಲಿ, ಸೊ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸುವಂತದ್ದು. ಅಂದ್ರೆ ಈಗ ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸೋದಕ್ಕೆ eKYC ಅಂತ ಹೇಳ್ತಾರೆ. ಸೊ ಅಂದ್ರೆ ಈಗ ನಿಮ್ಮ ಮನೆಯಲ್ಲಿ 5 ಜನ ಇದೀರಿ ಅಂದ್ರೆ 5 ಜನದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಒಬ್ಬರದಾಗಿದೆ, ನಮ್ದು ಇನ್ನು 4 ಜನದಾಗಿಲ್ಲ ಅಂದ್ರೆ ಸೊ ನಿಮ್ಗೆ ಮುಂದಿನ ತಿಂಗಳಿಂದ ಅನ್ನಭಾಗ್ಯ ಹಣ ಆಗ್ಲಿ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೂ ಕೂಡ ಸರ್ಕಾರದಿಂದ ಕ್ರೆಡಿಟ್ ಆಗಲ್ಲ. ಈಗಾಗ್ಲೇ ಸರ್ಕಾರ ಕೂಡ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದೆ, ಈ ಡಿಸೆಂಬರ್ 31ನೇ ತಾರೀಕೊಳಗೆ ಪ್ರತಿಯೊಬ್ರು ರೇಷನ್ ಕಾರ್ಡ್ ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಕೂಡ eKYC ನ ಮಾಡಿಸ್ಲೇಬೇಕು, ಅಂದ್ರೆ ಆಧಾರ್ ಕಾರ್ಡ್ ನ ಲಿಂಕ್ ನ ಮಾಡಿಸ್ಲೇಬೇಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ನಿಮ್ಗೆ ಮುಂದಿನ ತಿಂಗಳಿಂದ 4ನೇ ಕಂತಿನ ಹಣ ಕ್ರೆಡಿಟ್ ಆಗ್ಬೇಕು ಅಂದ್ರೆ, ಇಲ್ಲ ಅಂದ್ರೆ ಯಾವುದೇ ರೀತಿಯಾಗಿ ನಿಮ್ಗೆ ಉಚಿತ 2000 ಹಣ ಕೂಡ ಕ್ರೆಡಿಟ್ ಆಗಲ್ಲ ಸ್ನೇಹಿತರೆ. ಸೊ ಇದು ಹೇಗ್ ಮಾಡಿಸ್ಕೋಬೇಕು, ಯಾವ ರೀತಿ ಮಾಡಿಸ್ಕೊಂಡ್ರೆ ನಿಮ್ಗೆ ಹಣ ಕ್ರೆಡಿಟ್ ಆಗತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟ್ ಇಂದ ಕೊನೆ ತನಕ ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿರುವಂತ ಇನ್ಫಾರ್ಮೇಶನ್ ಗೊತ್ತಾಗತ್ತೆ. ಜೊತೆಗೆ ಯಾರೆಲ್ಲ ಇನ್ನೂ ಕೂಡ ಒಂದು ಕಂತು, ಎರಡನೇ ಕಂತು, ಮೂರನೇ ಕಂತಿನ ಹಣ ಬರ್ದೇ ಇದ್ದವ್ರು ಇರ್ತಾರೋ ಅವರಿಗೂ ಕೂಡ ಒಂದು ಇನ್ಫಾರ್ಮೇಶನ್ ನ ತಿಳಿಸ್ಕೊಡ್ತೀನಿ. ಹಾಗೇನೆ ಸೊ ಈಗ ಒಂದನೇ ಕಂತಿನ ಹಣ ಬಂದಿದೆ, 2-3 ಕಂತಿನ ಹಣ ಬರ್ದೇ ಇದ್ದವರು ಕೂಡ ನೀವು ಸೊ ಒಂದು ನಿಮ್ಮ ಅಡ್ರೆಸ್ ನ ತೆಗೆದುಕೊಂಡು ಹೋದ್ರೆ, ಅಂದ್ರೆ ನೀವು ಏನು ನಿಮ್ಮ ಆಧಾರ್ ಕಾರ್ಡು ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ನ ಹಾಗೆ ನೀವು ಹಾಕಿರುವಂತಹ ಅರ್ಜಿಯನ್ನ ತೆಗೆದುಕೊಂಡು ಹೋದ್ರೆ ನಿಮಗೂ ಕೂಡ ಸೊ ಡಿಸೆಂಬರ್ 31ನೇ ತಾರೀಕೊಳಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಕ್ರೆಡಿಟ್ ಆಗುತ್ತೆ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಸ್ನೇಹಿತರೆ, ದಯವಿಟ್ಟು Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ. ಯಾಕಂದ್ರೆ ಪ್ರತಿಯೊಬ್ಬರ ಹತ್ರನೂ APL ಅಥವಾ BPL ration card ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನ ಹಾಕಿದಿರೋ ಅವರಿಗೆ 1ನೇ ಕಂತು, 2ನೇ ಕಂತು, 3ನೇ ಕಂತಿನ ಹಣ ಬಂದಿದ್ರೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಅಂದ್ರೆ ನಿಮ್ಗೆ ಈಗ 4ನೇ ಕಂತಿನ ಹಣ ಕೂಡ ಕ್ರೆಡಿಟ್ ಆಗತ್ತೆ. ಅಂದ್ರೆ ನಾವು ಕೂಡ ಈ KYC ನ ಮಾಡಿಸ್ಬೇಕಾದ್ರೆ ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಸೊ ಯಾರೆಲ್ಲ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತು, 2ನೇ ಕಂತು, 3ನೇ ಕಂತಿನ ಹಣವನ್ನ ಪಡ್ಕೊಂತಿದ್ದೀರೋ ನಿಮ್ಮೆಲ್ಲರ ರೇಷನ್ ಕಾರ್ಡಿಗೂ ಈ KYC complete ಆಗಿ ಆಗಿದೆ ಅಂತ ಅರ್ಥ. ಇನ್ನು ಕೆಲವೊಂದಿಷ್ಟು ಜನರಿಗೆ ಏನಂದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ, ಬಟ್ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಸೊ ನಾವು ಈ KYC ನ ಮಾಡಿಸ್ಬೇಕಂದ್ರೆ ಖಂಡಿತ ಇಲ್ಲ. ನಿಮ್ಗೆ ಈ KYC ಯನ್ನ ಮಾಡಿಸ್ದಾಗ್ಲೇನೆ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಕ್ರೆಡಿಟ್ ಆಗಿರುವಂತದ್ದು. ಇಲ್ಲ ಅಂದ್ರೆ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಬರ್ತಾ ಇರ್ಲಿಲ್ಲ. ಇಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಕ್ರೆಡಿಟ್ ಆಗಿಲ್ಲ, ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಕ್ರೆಡಿಟ್ ಆಗಿಲ್ಲ ಇರ್ತಾರಲ್ವಾ, ಅವರ ರೇಷನ್ ಕಾರ್ಡ್ಗೆ ಈ KYC ಆಗಿರೋದಿಲ್ಲ. ಹಾಗೇನೆ ಸ್ನೇಹಿತರೆ, ಈಗಾಗ್ಲೇನೆ ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ, 2, 3 ಕಂತಿನ ಹಣ ಕ್ರೆಡಿಟ್ ಆಗದಿದ್ದವರು ಸೊ ಏನ್ ಮಾಡ್ಬೇಕು ಅಂತ ನೋಡೋದಾದ್ರೆ ಸ್ನೇಹಿತರೆ, ನೀವು ಯಾರಿಗೆಲ್ಲ ಈಗ 1ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ, 2, 3 ಕಂತಿನ ಹಣ ಕ್ರೆಡಿಟ್ ಆಗಿಲ್ಲ, ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಕ್ರೆಡಿಟ್ ಆಗಿದೆ, ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ ಕ್ರೆಡಿಟ್ ಆಗಿಲ್ಲ, ನಾವು ಈ KYC ನ ಮಾಡಿಸ್ಬೇಕು ಅಂದ್ರೆ ಖಂಡಿತ ಬೇಡ. ಯಾರೆಲ್ಲ ಈಗ ಗೃಹಲಕ್ಷ್ಮಿ ಯೋಜನೆಗಾಗಿ ನೀವೆಲ್ಲ ಈ KYC ನ ಮಾಡಿಸ್ಕೊಂಡಿರ್ತೀರಲ್ವಾ, ಅವ್ರು ಯಾರು ಕೂಡ ಈ KYC ನ ಮತ್ತೊಮ್ಮೆ ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಒಂದೇ ಸರಿ ಈ KYC ನ ಮಾಡಿಸಿದ್ರೆ ಸಾಕು. ನೀವು ಮತ್ತೊಂದ್ಸರಿ ಈ KYC ಆಗಿದೆಯೋ ಇಲ್ಲ ಅಂತ ಹೇಳಿ ಮತ್ತೆ ಈ KYC ನ ಮಾಡ್ಸಕ್ ಹೋದ್ರೆ ಖಂಡಿತವಾಗ್ಲೂ ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯನ್ನ ಹಣವನ್ನ ಪಡ್ಕೊಳ್ಲಿಕ್ಕೆ ನಿಮ್ಗೆ ತೊಂದರೆ ಆಗ್ಬೋದು. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಕ್ರೆಡಿಟ್ ಆಗಿದೆ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ ಈ KYC complete ಆಗಿದೆ ಅಂತ ಅರ್ಥ. ಸೊ ಇಲ್ಲಾಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರ್ಲಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಬರ್ತಾ ಇರ್ಲಿಲ್ಲ ಸ್ನೇಹಿತರೆ. ಇನ್ನು ನಮ್ಗೆ 1ನೇ ಕಂತು ಹಣ ಬಂದಿದೆ, 2, 3 ಕಂತಿನ ಹಣ ಬರ್ಲಿಲ್ಲ ಅನ್ನೋರು ಯೋಚನೆ ಮಾಡ್ಬೇಡಿ. ನಾಳೆಯಿಂದ 27, 28, 29ನೇ ತಾರೀಕಿಂದ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿ ಏನಿರುತ್ತೆ ಆ ಗ್ರಾಮ ಪಂಚಾಯತಿಲಿ, ಈಗ ನಿಮ್ ಊರಿಗೆ ಒಂದು ಗ್ರಾಮ ಪಂಚಾಯತಿ ಇದ್ದೇ ಇರುತ್ತಲ್ವಾ, ಆ ಗ್ರಾಮ ಪಂಚಾಯತಿಯಲ್ಲಿ ಕ್ಯಾಂಪ್ ಗಳನ್ನ ಹಾಕ್ತಾ ಇದ್ದಾರೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇರುತ್ತೆ. ಸೊ ನೀವು ಹೋಗಿ ನಿಮ್ಗೆ ಏನೇನ್ರ ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿದ್ದೀರಾ ಗೃಹಲಕ್ಷ್ಮಿ ಯೋಜನೆಗೆ, ಹೋಗಿ ಹಾಕಿದಾಗ ಒಂದು ಸ್ವೀಕೃತಿ ಪತ್ರವನ್ನು ಕೂಡ ಕೊಟ್ಟಿರ್ತಾರೆ. ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ನ, ನಿಮ್ಮ ರೇಷನ್ ಕಾರ್ಡ್ನ ತೆಗೆದುಕೊಂಡು ಹೋದ್ರೆ ನಮಗೆ 1ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ, ಬಟ್ 2, 3 ಕಂತಿನ ಹಣ ಕ್ರೆಡಿಟ್ ಆಗಿಲ್ಲ ಅಂತ ಹೇಳಿ ಸೊ ಈ ಕ್ಯಾಂಪ್ ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ ಹೇಳಿದ್ರೆ ಅವರು ಡೀಟೇಲ್ಸ್ ನ ತಗೊಂಡು ಸೊ ನಿಮ್ಗೆ ಡಿಸೆಂಬರ್ 31ನೇ ತಾರೀಕೊಳಗೆ ಹಣವನ್ನ ಕ್ರೆಡಿಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ ಸ್ನೇಹಿತರೆ. ಇನ್ನು 1, 2, 3 ಕಂತಿನ ಹಣವೂ ಕೂಡ ಪೂರ್ತಿಯಾಗಿ ಕ್ರೆಡಿಟ್ ಆಗಿಲ್ಲ ಅನ್ನೋರಿಗೆ ಖಂಡಿತವಾಗ್ಲೂ ಸೊ ನಿಮಗೆ ಏನಾಗಿರುತ್ತೆ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ eKYC ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಖಂಡಿತ ಬಂದಿರಲ್ಲ. ಸೊ ಈಗಾಗ್ಲೇನೆ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್ ಪ್ರಕಾರ ಸ್ನೇಹಿತರೆ, 10 ಲಕ್ಷ ಜನರ ಸೊ ರೇಷನ್ ಕಾರ್ಡ್ ಏನಿದೆ ಅದಕ್ಕೆ ಯಾವುದೇ ರೀತಿಯಾಗಿ eKYC ಆಗಿಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಸರ್ಕಾರ ತಿಳಿಸ್ಕೊಟ್ಟಿದೆ. ಇದನ್ನ ಡಿಸೆಂಬರ್ 31ನೇ ತಾರೀಕೊಳಗೆ ಕಂಪ್ಲೀಟ್ ಆಗಿ ಮಾಡಿಸ್ಕೋಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಅನ್ನಭಾಗ್ಯ ಹಣ ಯಾರ್ಯಾರಿಗೆ ಬಂದಿರಲ್ಲ, ಡೆಫಿನೆಟ್ಲಿ ಆಗಿ ಅಂತವರ ರೇಷನ್ ಕಾರ್ಡ್ಗೆ ಈ ಕೆವೈಸಿ ಆಗಿರೋದಿಲ್ಲ. ಸೊ ಇದಕ್ಕೋಸ್ಕರ ಸರ್ಕಾರ ಒಂದು ಅಪ್ಡೇಟ್ ಅನ್ನ ಮಾಡಿರುವಂತದ್ದು. ಈ ಡಿಸೆಂಬರ್ 31ನೇ ತಾರೀಕೊಳಗೆ ಪ್ರತಿಯೊಬ್ರು ಯಾರ್ಯಾರು ಇನ್ನು ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ, ಅವರು ಡೆಫಿನೆಟ್ಲಿ ಆಗಿ ಹೋಗಿ ಮಾಡಿಸ್ಕೋಬೇಕು. ಅಂದ್ರೆ ಆಧಾರ್ ಕಾರ್ಡಿಗೆ ಲಿಂಕ್, ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೋಬೇಕು. ಜೊತೆಗೆ ಏನಂದ್ರೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣ ಬಂದಿರಲ್ಲ ನೋಡಿ ಅವರು, ಜೊತೆಗೆ ಈ APL card ಆಗಿರ್ಬೋದು, BPL card ಆಗಿರ್ಬೋದು, ಡೆಫಿನೆಟ್ಲಿ ಆಗಿ ಹೋಗಿ ಮಾಡಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ವಿಡಿಯೋದಲ್ಲಿ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ನಿಮ್ಗೆ ಈಗ ಅನ್ನಭಾಗ್ಯ ಹಣ, ಗೃಹಲಕ್ಷ್ಮಿ ಯೋಜನೆ 1ನೇ ಕಂತಿನ ಹಣ ಕೂಡ ಬಂದಿದೆ ನಮ್ಗೆ ಅಂದ್ರೆ ಡೆಫಿನೆಟ್ಲಿ ಆಗಿ ನಿಮ್ಗೆ ಆಧಾರ್ ಕಾರ್ಡ್ ನಿಮ್ಮ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ಅರ್ಥ ಸ್ನೇಹಿತರೆ. ಸೊ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಸೊ ವಿಡಿಯೋನ ಎಲ್ಲರಿಗೂ ತಲುಪುವ ಹಾಗೆ, ಯಾಕಂದ್ರೆ ಪ್ರತಿಯೊಬ್ಬರ ಹತ್ರನೂ ರೇಷನ್ ಕಾರ್ಡ್ ಇರೋದ್ರಿಂದ ಕೊನೆವರೆಗೂ ತಲುಪುವ ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.